Welcome to my channel HRK Lifestyle. Please subscribe the channel and click a bell button for more videos.
Hi, hello, ನಮಸ್ಕಾರ. Welcome back to my YouTube channel HRK lifestyle. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋದು ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಎಸ್, ಇವತ್ತೇನಪ್ಪ ಅಂತ ಹೇಳಿದ್ರೆ, ನನಗೆ ಒಬ್ಬಳು ಪುಟ್ಟ ಮಗಳಿದ್ದಾಳೆ ಅಂತ ಹೇಳಿದ್ದೆ ಅಲ್ವಾ. ಈಗ 10ನೇ ತಾರೀಕು ಬಂದರೆ ಅವಳಿಗೆ 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಗೆ ಇಷ್ಟೊಂದು ಡ್ರೆಸ್ ಕಲೆಕ್ಷನ್ಸ್ ಇತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಮ್ಮಮ್ಮ ಯಾವಾಗಲೂ ಹೇಳೋರು, ನೀವು ಚಿಕ್ಕವರಿದ್ದಾಗ ನಾವು ಈ ಥರ ಫ್ಯಾನ್ಸಿ ಡ್ರೆಸ್ಗಳು, ವೆರೈಟಿ ಡ್ರೆಸ್ಗಳು ನೋಡೇ ಇಲ್ಲ, ಸಣ್ಣ ಪುಟ್ಟ ಫ್ರಾಕ್ಗಳು ನೋಡಿದ್ವಿ ಅಂತ ಹೇಳಿಬಿಟ್ಟು. ಸೊ ನನ್ನ ಚಿಕ್ಕ ಮಗಳು ಅಂದರೆ ಇನ್ನೂ 3 ಮಂತ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಈ ಮಂತ್ 10th ಬರಬೇಕು, ಇನ್ನೂ 4 ಡೇಸ್ ಬಾಕಿ ಇದೆ ನನ್ನ ಮಗಳಿಗೆ 3 ಮಂತ್ಸ್ ಕಂಪ್ಲೀಟ್ ಆಗೋಕ್ಕೆ. ಸೊ 3 ಮಂತ್ಸಿಗೆ ನನ್ನ ಮಗಳ ಹತ್ರ ಎಷ್ಟೆಲ್ಲ ಡ್ರೆಸ್ ಕಲೆಕ್ಷನ್ ಇದೆ, ಅವ್ರು ಎಷ್ಟೆಲ್ಲ ಡ್ರೆಸ್ ಹಾಕೋಬೋದು, ಇನ್ನೂ ಅವ್ರಿಗೆ ಹಾಕೊಳ್ಳಿಕ್ಕೆ ಇನ್ನೂ ತುಂಬ ಟೈಮ್ ಬೇಕು. ಆದ್ರೂ ಎಷ್ಟೆಲ್ಲ ಡ್ರೆಸ್ ಕಲೆಕ್ಷನ್ಸ್ನ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಈ ವಾರ್ಡ್ರೋಬ್ ಪೂರ್ತಿ ಅವ್ರಿಗೆ ಬೇಕಾಗಿರೋದೇ ಇದೆ. ಮೊದಲೆಲ್ಲ ಮನೇಲಿ ಯಾವುದೇ ಜಾಗ ಇದ್ವು, ಅಮ್ಮನ ಮನೇಲಿ ಎಲ್ಲ ಜಾಗದಲ್ಲೂ ನಂದೊಂದು ಐಟಮ್ ಇರ್ತಾನೆ ಇತ್ತು. ಏನಾದರೂ ಆಗಿರ್ಬೋದು, ನನ್ನ ಮೇಕಪ್ ಕಿಟ್ ಆಗಿರ್ಬೋದು, ಅಥವಾ ನನಗೆ ಏನೋ ಒಂದು ಡ್ರೆಸ್ ಆಗಿರ್ಬೋದು, ಅಥವಾ ಹೇರ್ ಆ್ಯಕ್ಸಸರೀಸ್ ಆಗ್ಬೋದು, ಅಥವಾ ಇಯರಿಂಗ್ಸ್ಗಳಾಗಿರ್ಬೋದು, ಎಲ್ಲ ಕಡೆಯೂ ಇಡ್ತಾಯಿದ್ದೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು, ಒಂದು ದೊಡ್ಡ ರೂಮ್ನೇ ನಿನಗೆ ಬಿಟ್ಕೊಟ್ಟಿದ್ರು ಎಲ್ಲ ಕಡೆಯೂ ನಿನ್ನ ಇಟ್ಟಿರ್ತೀಯಲ್ಲ, ಇನ್ನೂ ಎಷ್ಟು ಜಾಗ ಬೇಕು ಅಂತ ಬೈತಾಯಿದ್ರು. ಸೊ ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ, ವಾರ್ಡ್ರೋಬ್ ಪೂರ್ತಿ ಎಲ್ಲಿ ನೋಡಿದ್ರೆ ನನ್ನ ಮಗಳ ಕಲೆಕ್ಷನ್ಸೇ ಇದೆ. ಸೊ ಈ ವಾರ್ಡ್ರೋಬಲ್ಲಿ ಪೂರ್ತಿ ನನ್ನ ಮಗಳ ಕಲೆಕ್ಷನ್ಸೇ ಇದೆ, ತೋರಿಸ್ತೀನಿ. ಕಾಣಿಸ್ತಾ ಇದೆ ಅಲ್ಲ, ಇಷ್ಟು ನನ್ನ ಮಗಳು ಡ್ರೆಸ್ಗಳು. ಎಷ್ಟೊಂದೆಲ್ಲ ಇದೆ ಡ್ರೆಸ್ಗಳು. ನಿಜವಾಗ್ಲೂ ನಾನು ಚಿಕ್ಕ ವಯಸ್ಸು, ನನಗೆ ಬುದ್ಧಿ ಬಂದಾಗಿನಿಂದ ನಾನು ಹಾಕೊಂಡಿದ್ದ ಡ್ರೆಸ್ಸು ಅಂದರೆ ಒಂದು ಟಿ ಶರ್ಟ್, ಚಡ್ಡಿ ಇಷ್ಟೇ ಹಾಕೋತಾ ಇದ್ದಿದ್ದು. ಈ ಥರ ವೆರೈಟಿ ಫ್ರಾಕ್ಸ್ಗಳಾಗಿರ್ಬೋದು, ಡೆಂಗ್ಯೂ ಡ್ರೆಸ್ ಆಗಿರ್ಬೋದು, ಅಥವಾ ಜಂಪ್ ಸೂಟ್ಸ್ಗಳಾಗಿರ್ಬೋದು, ಇದೆಲ್ಲ ನಾನು ನೋಡೇ ಇಲ್ಲ. ಇದರಲ್ಲಿ ಕೆಲವೊಂದನ್ನು ನಾನು ಆನ್ಲೈನಲ್ಲಿ ಕೂಡ ತರಿಸಿದ್ದೀನಿ. ನನಗೆ ಹೆಣ್ಮಗು ಆಗಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು. ಆವಾಗಿಂದನೂ ಕೂಡ ನಾನು ಆನ್ಲೈನಲ್ಲಿ ಯಾವುದಾದ್ರೂ ಡ್ರೆಸ್ಗಳನ್ನ ನೋಡಿದ್ರೆ ಹೆಣ್ಮಗು ಆಗುತ್ತೆ ಅಂತ ಒಂದು ಗಟ್ಟು ಫೀಲ್ ಇತ್ತು ನನಗೆ. ಹಾಗಾಗಿ ಹೆಣ್ಮಕ್ಳು ಡ್ರೆಸ್ನ ನಾನು ಲೈಕ್ ಮಾಡಿರ್ತಾ ಇದ್ದೆ. ಆಫ್ಟರ್ ಡಿಲ್ವರಿ ಆದಮೇಲೆ ಇನ್ನು ಮನೇಲಿ ಕುತ್ಕೊಂಡು ಏನು ಕೆಲಸ ಹೇಳಿ, ಆವಾಗವಾಗ ನೋಡಿ ಯಾವ್ಯಾವ್ದೆಲ್ಲ ಡ್ರೆಸ್ ಇಷ್ಟ ಆಗುತ್ತೆ ಅದನ್ನೆಲ್ಲ ನಾನು ತರಿಸ್ಕೊಂಡಿದ್ದೀನಿ. ಇದಿಷ್ಟು ಜಸ್ಟ್ ಎಲ್ಲವೂ ಹೊರಗಡೆ ಹೋಗಬೇಕು ಅಂತ ಅಂದರೆ ಹಾಕೊಂಡು ಹೋಗೋದು. ಬಟ್ ಪ್ರೆಸೆಂಟ್ ಯಾವುದೂ ಹಾಕ್ತಾ ಇಲ್ಲ. ಇನ್ನು ಒಂದು 5 ಮಂತ್ಸ್ ಆದರೂ ಬೇಕು ಪಾಪುನ ನಾವೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ. ಸೊ ಇದರಲ್ಲಿ ಸಮ್ ಡ್ರೆಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ.
ಇದೆರಡು ಜಂಪ್ ಸೂಟು ಏನು ಸೂಪರ್ ಆಗಿದೆ ಅಲ್ಲ. ಇದನ್ನು ನಾನು ವಿಶಾಲ್ ಮಾರ್ಟಲ್ಲಿ ಶಾಪ್ ಮಾಡಿದ್ದು. ಇದು ಬಿಫೋರ್ ಡೆಲಿವರಿ ಶಾಪ್ ಮಾಡಿದ್ದು. ಯಾಕೆ ಅಂತ ಹೇಳಿದರೆ ನನ್ನ ಮೆಟರ್ನಿಟಿ ಫೋಟೋಶೂಟ್ ಟೈಮಲ್ಲಿ ಬೇಕಾಗುತ್ತೆ ಅಂತ ಹೇಳಿ ನಾನು ಈ ಎರಡು ಡ್ರೆಸ್ನ ಶಾಪ್ ಮಾಡಿದ್ದೆ. ನನಗಂತೂ ತುಂಬ ಇಷ್ಟ ಆಯಿತು. ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ ಮಗಳು ಯಾವಾಗ ದೊಡ್ಡವರಾಗ್ತವೆ, ಯಾವಾಗ ನಾನು ಈ ಡ್ರೆಸ್ನೆಲ್ಲ ಅವರಿಗೆ ಹಾಕ್ತೀನಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದೊಂದು ಬಂದು ಡೆಂಗ್ವಿ ಡ್ರೆಸ್ಸು ಸಖತ್ತಾಗಿದೆ. ಕ್ವಾಲಿಟಿನೂ ನನಗೇನೋ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಅಮೌಂಟ್ ಕೂಡ ಕಮ್ಮಿ ಆಫರಲ್ಲಿ ಸಿಕ್ತು. ಹೇಳಿದ್ರೆ ಶಾಕ್ ಆಗ್ತೀವ, ಜಸ್ಟ್ 150 ರುಪೀಸ್ ಅಷ್ಟೇ ಇದು. ತುಂಬ ಚೆನ್ನಾಗಿದೆ, ಮಕ್ಳಿಗೆ ಹಾಕ್ಲಿಕ್ಕೆ ಸಾಕು, ತುಂಬ ಕಾಸ್ಟ್ಲಿದು ಏನು ಬೇಡ. ಯಾಕೆಂದರೆ ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಆಫೀಸ್ ವೇರ್ ಒಂಥರ ಅಫಿಷಿಯಲ್ ಆಗಿ ಒಂಥರ ಮಾಡ್ರನ್ ಡ್ರೆಸ್ ಅಂತಲೇ ಹೇಳ್ಬೋದು. ಸ್ಕರ್ಟ್ ಕೊಟ್ಟಿದ್ದಾವೆ ಆ್ಯಂಡ್ ಅದಕ್ಕೆ ಒಂದು ವೈಟ್ ಟಾಪು. ಇದು ಆ್ಯಕ್ಚುಲಿ ನನ್ನ ಮಗಳಿಗೆ ಗಿಫ್ಟ್ ಬಂದಿದ್ದು. ಆ್ಯಂಡ್ ಇದು ಕೂಡ ಗಿಫ್ಟ್ ಬಂದಿದ್ದೇನೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಆ್ಯಂಡ್ ಇದೇ ಕಲರ್ ಕಾಂಬಿನೇಷನ್ದು ನಂದು ಪ್ರೆಗ್ನೆನ್ಸಿ ಟೈಮಲ್ಲಿ, ಸೀಮಂತದ ಟೈಮಲ್ಲಿ ಒಂದು ಸ್ಯಾರಿ ತೊಗೊಂಡಿದ್ದೆ. ಸೊ ನನ್ನ ಮಗಳು ಅನ್ನಪ್ರಾಶನಕ್ಕೆ ಅಂತ ಹೋಗಬೇಕಾದ್ರೆ ನಾವಿಬ್ಬರು ಒಂದೇ ಥರ ಮ್ಯಾಚಿಂಗ್ ಡ್ರೆಸ್ ಹಾಕೋಣ ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ಇದು ಕೂಡ ಅಷ್ಟೇ ಗಿಫ್ಟ್ ಬಂದಿದ್ದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳಿದರು, ಹಾಗಾಗಿ ತೊಗೊಂಡಿದ್ದಿದ್ದು. ಆ್ಯಂಡ್ ಇದು ಬಂದು ತುಂಬ ಅಂದರೆ ತುಂಬಾ ಸ್ಪೆಷಲ್ ನನ್ನ ಮಗಳಿಗೆ. ಯಾಕೆ ಅಂತ ಹೇಳಿದ್ರೆ, ನಾನು ಹೇಳ್ದೆ ಅಲ್ವಾ, ನನ್ನ ತಮ್ಮ ನನ್ನ ಮಗಳನ್ನ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾನೆ. ನನ್ನನ್ನು ನಿಜವಾಗ್ಲೂ ಇದುವರೆಗೂ ನನ್ನನ್ನು ಅವನು ಅಷ್ಟು ಕೇರ್ ಮಾಡಿದ್ದೇ ನೋಡಿಲ್ಲ. ನನ್ನ ಮಗಳನ್ನಂತೂ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾನೆ. ಸೊ ಅವ್ನು ಕೊಡಿಸಿರೋ ಡ್ರೆಸ್ ಇದು ಚೆನ್ನಾಗಿದೆ ಅಲ್ಲ. ಹೆಣ್ಮಕ್ಳಿಗೆ ಪಿಂಕ್ ಕಲರ್ ಅಂದರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಸೊ ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ವೆಯ್ಟ್ ಮಾಡ್ತಾ ಇದ್ದೀನಿ ಈ ಡ್ರೆಸ್ನ ನನ್ನ ಮಗಳಿಗೆ ಯಾವಾಗ ಹಾಕೋದು. ನನ್ನ ತಮ್ಮ ಆಲ್ರೆಡಿ ಹೇಳ್ಬಿಟ್ಟಿದ್ದಾನೆ, ಇದೇ ಕಲರ್ ಕಾಂಬಿನೇಷನ್ದು ನಾನು ಕೂಡ ಶರ್ಟ್ ತೊಗೊತೀನಿ, ನಂದು ಪಾಪುದು ಒಂದು ಫೋಟೋಶೂಟ್ ಮಾಡಿಸ್ಕೊಡ್ಬೇಕು ನೀನು ಅಂತ ಹೇಳಿದ್ದಾನೆ. ಸೊ ಆ ಫೋಟೋಶೂಟ್ಗೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಇದರಲ್ಲಿ ಕೆಲವೊಂದು ಡ್ರೆಸ್ಗಳು ಒಂದೇ ಸಲ ತರಿಸ್ಕೊಂಡಿದ್ದಿಷ್ಟು. ಇದು ಬಂದ್ಬಿಟ್ಟು ವಿಶಾಲ್ ಮಾರ್ಟಲ್ಲಿ, ವಿಶಾಲ್ ಮಾರ್ಟಲ್ಲ ಸಾರಿ, ರಿಲಯನ್ಸಲ್ಲಿ ಆಫರ್ ಇತ್ತು ಅಂತ ಹೇಳಿ ತೊಗೊಂಡಿದ್ದು. 2 ಪೇರ್ಸ್ ಬರುತ್ತೆ, ಈ ಕಲರ್ ಕಾಂಬಿನೇಷನ್ ಆ್ಯಂಡ್ ಈ ಕಲರು. ಒಂದೇ ಹ್ಯಾಂಗರ್ಗೆ ಹ್ಯಾಂಗ್ ಮಾಡಿಟ್ಟಿದ್ದೀನಿ, ಇನ್ನೂ ಬಿಲ್ ಕೂಡ ಓಪನ್ ಮಾಡಿಲ್ಲ ನಾನು, ಬಿಲ್ ಕೂಡ ರಿಮೂವ್ ಮಾಡಿಲ್ಲ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಈ ಥರ ಪ್ಲೈನ್ ಡಿಸ್ಟಂಪರ್ ಆ್ಯಂಡ್ ಇನ್ನೊಂದು ಕಲರ್ ಇದು ಬರುತ್ತೆ. ಮನೆ ಹತ್ರ ಹಾಕ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ ಈ ಡ್ರೆಸ್ಗಳೆಲ್ಲ. ತುಂಬ ಕಂಫರ್ಟಬಲಾಗೂ ಇರುತ್ತೆ ಮಕ್ಕಳಿಗೆ, ತುಂಬ ಸಾಫ್ಟ್ ಇದೆ ಮೆಟೀರಿಯಲ್ಲು, ತುಂಬ ಕಂಫರ್ಟಬಲ್ ಅನಿಸುತ್ತೆ. ಈಗ ತುಂಬ ನಾವು ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಮನೆ ಹತ್ರ ಹಾಕ್ಲಿಕ್ಕಾಗಲ್ಲ, ಯಾಕೆಂದರೆ ಚಿಕ್ಕ ಮಕ್ಳ ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರುತ್ತೆ ಅಲ್ವಾ. ಸೊ ಅವ್ರಿಗೆ ಚುಚ್ದಂಗೆ ಫೀಲ್ ಆಗುತ್ತೆ ಅಥವಾ ತುಂಬ ಅಳ್ತವೆ. ಆವಾಗ ನಾವು ಈ ಥರ ಸಾಫ್ಟ್ ಮೆಟೀರಿಯಲ್ ಬಟ್ಟೆಗಳನ್ನ ಯೂಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು. ಆ್ಯಂಡ್ ನೆಕ್ಸ್ಟ್ ಒಂದೇ ಸಲ ಇಷ್ಟೂ ತರಿಸಿದ್ದೆ, ಆಫರ್ ಇತ್ತು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ವೈಸ್ ಕಂಪೇರ್ ಮಾಡಿಕೊಂಡ್ರೆ ಸೂಪರ್ ಆಗಿದೆ.
ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಇದು ತುಂಬ ಸ್ಪೆಷಲ್ಲು. ಯಾಕೆ ಅಂತ ಹೇಳಿದ್ರೆ, ಫಾರ್ the first time ನಮ್ಮಮ್ಮ ನನ್ನ ಬಿಟ್ಟು ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಆ್ಯಂಡ್ ಹೊರಗಡೆ ಹೋಗ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಈ ಬಟ್ಟೆ ಶಾಪಿಂಗ್ ಪರ್ಚೇಸ್, ಬಟ್ಟೆ ಪರ್ಚೇಸ್ ಮಾಡಲಿಕ್ಕಾಗಿರ್ಬೋದು, ಅಥವಾ ಮನೆಗೆ ಏನಾದ್ರು ಬೇಕು ಅಂದರೆ ಗ್ರಾಸರಿ ಪರ್ಚೇಸಿಂಗ್ ಆಗಿರ್ಬೋದು, ಅಥವಾ ಎನಿ ಒನ್ ಯಾವುದೇ ಒಂದಕ್ಕಾದ್ರೂ ನಮ್ಮಮ್ಮ ನನ್ನ ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಅಷ್ಟೊಂದು ಸೆಲೆಕ್ಷನ್ ಬರಲ್ಲ, ನೀನು ಯಾವ್ದು ಸೆಲೆಕ್ಟ್ ಮಾಡ್ತೀಯ ಅದೇ ಫೈನಲ್ ಅಂತಿದ್ರು. ಫಾರ್ the first time ನಮ್ಮಮ್ಮ ನನ್ನ ಮಗಳಿಗೋಸ್ಕರ ಇದನ್ನು ಪರ್ಚೇಸ್ ಮಾಡ್ಕೊಬಂದಿದ್ದಾರೆ. ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು, ನಮ್ಮಮ್ಮ ನಿಜ ಇಷ್ಟು ಚೆನ್ನಾಗಿರೋ ಬಟ್ಟೆ ಸೆಲೆಕ್ಟ್ ಮಾಡಿದಾರಲ್ಲ ಅಂತ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಲಂಗ ಬ್ಲೌಸು ಹೆಣ್ಮಕ್ಳಿಗೆ ಹಾಕಿದ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣುತ್ತೆ ಅಲ್ವಾ? ಸೊ ಈ ಡ್ರೆಸ್ ಕೂಡ ತುಂಬ ಸ್ಪೆಷಲ್ಲು, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಇದು ಕೂಡ. ಇದೊಂದು ಡ್ರೆಸ್ಸು ನನಗೆ ತುಂಬ ಅಂದರೆ ತುಂಬ ಇಷ್ಟ. ಇದು ನಮ್ಮ ಅಕ್ಕ ನನ್ನ ಪಾಪುಗೆ ಗಿಫ್ಟ್ ಮಾಡಿದ್ದು. ಇದನ್ನ ತುಂಬ ಡ್ರೆಸ್ಗಳಿದೆ, ಬಟ್ ನೋಡೋಣ, ಎಲ್ಲ ಹಾಕಿದಾಗ ಫೋಟೋಸು ಅಥವಾ ವಿಡಿಯೋಸ್ ಮಾಡಿದಾಗ ತೋರಿಸ್ತಾ ಇರ್ತೀನಿ. ಇದರಲ್ಲಿ ಆ್ಯಂಡ್ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಏನು ಅಂತ ಹೇಳಿದ್ರೆ, ಆಲ್ರೆಡಿ ಕೆಲವೊಂದು ಮಕ್ಕಳಿಗೆ ನಾವು ಯಾವುದೇ ಹೊಸ ಬಟ್ಟೆನ ತರಿಸಿದ್ರು ಕೂಡ ವಿತೌಟ್ ವಾಷಿಂಗು ನಾವು ಹಾಕಬಾರ್ದು ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡೋ ಟೈಮಲ್ಲೆಲ್ಲ ಕೆಮಿಕಲ್ಸ್ ಏನಾದರೂ ಯೂಸ್ ಮಾಡಿರ್ತವೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಯಾವುದೇ ಬಟ್ಟೆ ಬಂದರೂ ಕೂಡ ಫಸ್ಟು ಒಂದು ರೌಂಡ್ ವಾಶ್ಗೆ ಹಾಕ್ಬಿಡ್ತೀನಿ. ಸೊ ಇದರಲ್ಲಿ ಎರಡು ಸಪ್ರೇಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಪಾಪುದು ಒಂದೊಂದೇ ಬಟ್ಟೆನ ನಾವು ಹಾಕೋಕ್ಕಾಗಲ್ಲ. ಒಂದು 10 ಜೊತೆ 5 ಜೊತೆ ಬಟ್ಟೆ ಇದ್ದಾಗ, ಮತ್ತು ಅವಳು ರೆಗ್ಯುಲರ್ ಯೂಸ್ ಬಟ್ಟೆಗಳ ಇದ್ದಾಗ ಅದ್ರ ಜೊತೆ ಹಾಕಬೇಕಲ್ವ. ಹಾಗಾಗಿ ಇಷ್ಟು ಆಲ್ರೆಡಿ ವಾಶ್ ಆಗಿರೋ ಬಟ್ಟೆಗಳು ತುಂಬ ಕ್ಯೂಟ್ ಕ್ಯೂಟ್ ಆಗಿರ್ತವೆ. ಆ್ಯಂಡ್ ನನಗಿನ್ನೊಂದು ತುಂಬ ಇಷ್ಟ ಅಂದರೆ ಈ ಡ್ರೆಸ್ಸು. ಇದನ್ನು ನಾನು ಮೀಶೋದಲ್ಲಿ ತರಿಸಿದ್ದು. ಇದನ್ನು ಆಲ್ರೆಡಿ ಒಂದ್ಸಲ ಹಾಕಿದ್ದೀನಿ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣುತ್ತೆ. ಇದು ಆಫ್ಟರ್ 5 ಮಂತ್ಸ್ ಆದಮೇಲೆ ಇದನ್ನು ಹಾಕೋಕ್ಕಾಗಲ್ಲ, ಬಟ್ ಅವಳ ನೆನಪಿಗೋಸ್ಕರ ಫಸ್ಟ್ ಟೈಮು ನಾನು ತಗೊಂಡಿದ್ದಲ್ವ ಅವ್ರಿಗೋಸ್ಕರ ಬಟ್ಟೆ, ಹಾಗಾಗಿ ಇದನ್ನು ತುಂಬ ಜೋಪಾನ ಮಾಡಿ ಬಟ್ಟೆಗಳನ್ನೆಲ್ಲ ಇಟ್ಕೊತೀನಿ. ಇದಿಷ್ಟು ಆಲ್ರೆಡಿ ವಾಶ್ ಮಾಡಿರೋದು ಆ್ಯಂಡ್ ಇದಿಷ್ಟು ವಾಶ್ ಮಾಡಬೇಕಾಗಿರೋದು. ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಕಬೋರ್ಡ್ ಪೂರ್ತಿ ಅವ್ರದ್ದೇ ಇರೋದು, ಅವ್ರಿಗೆ ಬೇಕಾಗಿರೋ. ಆಲ್ರೆಡಿ ನಮ್ಮಮ್ಮ ಪಾಪುಗೆ ಸ್ಲಿಪ್ಪರೆಲ್ಲ ತಂದು ಕೊಟ್ಟಿದ್ದಾವೆ, ಚೆನ್ನಾಗಿದೆ ಅಂತ ಹೇಳಿ. ಆ ಸ್ಲಿಪ್ಪರ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅವ್ರಿಗೆ ಬೇಕಾಗಿರೋ ಆ್ಯಕ್ಸೆಸರೀಸ್ ಅವ್ರಿಗೊಂದು ಕಬೋರ್ಡೇ ಬಿಟ್ಬಿಟ್ಟಿದ್ದೀನಿ, ಎಲ್ಲ ಕೂಡ ಅವ್ರದ್ದೇನೆ. ಸೊ ಇದೇ ಥರ ನೀವು ಕೂಡ ನಿಮ್ಮ ಮಕ್ಕಳು ಬಟ್ಟೆ ಕಲೆಕ್ಷನ್ಸ್ನ ಇಟ್ಟಿದ್ದೀರಾ, ಅದೆಲ್ಲ ಮೆಮೊರಿ ಅಲ್ವಾ? ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಕೂಡ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದಿಷ್ಟು ನನ್ನ ಮಗಳ ಡ್ರೆಸ್ ಕಲೆಕ್ಷನ್ಸ್.
ಕೆಲವೊಬ್ಬರು ತಾಯಂದಿರು ಅವ್ರ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ಅವ್ರ ಬಟ್ಟೆಗಳನ್ನ ಇನ್ನೂ ಸೇಫಾಗಿ ಜೋಪಾನವಾಗಿ ಮಡಿಸಿ ಇಟ್ಕೊಂಡಿರ್ತವೆ. ಅದೆಲ್ಲ ಒಂದು ಸ್ವೀಟ್ ಮೆಮೊರಿ ಅಲ್ವಾ? ನಿಮ್ಮ ಲೈಫಲ್ಲೂ ಈ ಥರ ಮೆಮೊರಿ ಇದೆಯಾ?